ನಮಸ್ಕಾರ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಆರಂಭ ಮಾಡೋಣ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮೊದಲಿಗೆ ಎಲ್ಲ ವೀಕ್ಷಕರಿಗೆ ಒಂದು ಮಹತ್ವಪೂರ್ಣ ಮಾಹಿತಿಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸನಾತನ ಸಂಸ್ಥೆಯ ವತಿಯಿಂದ ಆಪತ್ಕಾಲದ ಸಂದರ್ಭದಲ್ಲಿ ಉಪಯುಕ್ತವಾಗುವಂತಹ ಆಪತ್ಕಾಲದಲ್ಲಿ ರಕ್ಷಣೆ ಅಂದರೆ ಸರ್ವೈವಲ್ ಗೈಡ್ ಎಂಬ ಆ್ಯಪನ್ನು ನಿರ್ಮಾಣ ಮಾಡಲಾಗಿದೆ. ನೀವೆಲ್ಲರೂ ಇಂದೇ ಅದನ್ನು ಡೌನ್ಲೋಡ್ ಮಾಡಿ, ಹಾಗೆಯೇ ಇತರರಿಗೂ ಅದನ್ನು ತಿಳಿಸಬೇಕಾಗಿ ತಮ್ಮೆಲ್ಲರಲ್ಲಿಯೂ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಆ್ಯಪ್ನಲ್ಲಿ ಆಪತ್ಕಾಲದ ಸಂದರ್ಭದಲ್ಲಿ ಎಲ್ಲ ರೀತಿಯ ಮಾಹಿತಿಯು ತಮಗೆ ಸಿಗ್ತದೆ. ಬನ್ನಿ, ಇಂದಿನ ಧರ್ಮ ಸಂವಾದವನ್ನು ಆರಂಭ ಮಾಡೋಣ. ಕೊರೋನಾ ಮಹಾಮಾರಿಯಿಂದ ಇಂದು ಸಂಪೂರ್ಣ ಜಗತ್ತು ಸ್ತಬ್ಧ ಆಗಿದೆ. ಜನವರಿ 2020ರಲ್ಲಿ ಬಂದಿದ್ದಂತಹ ಕೊರೋನಾದ ಮೊದಲನೆಯ ಅಲೆ ಇರಬಹುದು, ಈಗ 2021ರಲ್ಲಿ ಬಂದಿರುವಂತಹ ಎರಡನೆಯ ಅಲೆ ಇರಬಹುದು.
ಕೊರೋನಾ ವಿಷಾಣು ಸಂಪೂರ್ಣ ವಿಶ್ವದಲ್ಲಿ ಹಾಹಾಕಾರವನ್ನು ಹರಡಿದೆ. ನಾವು ಯಾರೂ ಸಹ ವಿಚಾರವನ್ನು ಮಾಡಿರಲಿಕ್ಕಿಲ್ಲ. ಏನಂತ ಹೇಳಿದರೆ, ಎಲ್ಲ ಸೌಲಭ್ಯಗಳಿದ್ದರೂ, ಮನೆಯಲ್ಲಿ ವಾಹನಗಳು ಇದ್ದರೂ ಸಹ ನಾವು ಲಾಕ್ಡೌನ್ನಲ್ಲಿ ಮನೆಯಲ್ಲಿಯೇ ಇರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅನ್ನುವಂತಹ ವಿಚಾರ ಮಾಡಿರಲಿಲ್ಲ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಸಹ ವಿಪರೀತ ಪರಿಣಾಮಗಳನ್ನು ನಾವು ಕಾಣ್ತಾ ಇದ್ದೇವೆ. ಆಸ್ಪತ್ರೆಗೆ ಹೋಗಿ ಉಪಚಾರ ಮಾಡಲಿಕ್ಕೆ ಕಠಿಣ ಆಗ್ತಾ ಇದೆ. ಯಾವುದರ ವಿಚಾರವನ್ನು ಸಹ ನಾವು ಮಾಡಿರಲಿಲ್ಲವೋ ಅದನ್ನು ನಾವು ಇಂದು ಪ್ರತ್ಯಕ್ಷವಾಗಿ ಅನುಭವಿಸ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಮೊದಲು ಕೊರೋನಾವನ್ನು ಹಗುರವಾಗಿ ತೆಗೆದುಕೊಂಡವರು ಸಹ ಈಗ ಅದರ ಗಂಭೀರತೆಯನ್ನು ಗಮನಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಆದರೆ ಎಲ್ಲರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಎಲ್ಲಿಯ ತನಕ ಈ ಪರಿಸ್ಥಿತಿ, ಎಲ್ಲಿಯ ತನಕ ಈ ಪರಿಸ್ಥಿತಿ? ಈಗ ಇಂತಹ ವಿಪತ್ತುಗಳ ಬಗ್ಗೆ ವಿಜ್ಞಾನವೂ ಸಹ ಏನು ಹೇಳಲಾರದು. ಆದರೆ ತ್ರಿಕಾಲದರ್ಶಿ ಸಂತರು ಇದರ ಬಗ್ಗೆ ಆಗಾಗ ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಸಂತರು ಏನನ್ನ ಹೇಳಿದ್ದಾರೆ? ಅವರ ಹೇಳಿಕೆಯನುಸಾರ ಯಾವ ಯಾವ ರೀತಿಯ ಆಪತ್ತುಗಳು ಮುಂದೆ ಬರಲಿಕ್ಕಿದೆ, ಈ ಆಪತ್ತುಗಳಿಂದ ಪಾರಾಗಬೇಕಾದ್ರೆ ನಾವು ಏನನ್ನ ಮಾಡಬೇಕು, ಈ ಎಲ್ಲ ವಿಷಯದಲ್ಲಿ ಧರ್ಮ ಸಂವಾದದಲ್ಲಿ ಇಂದಿನಿಂದ ನಾವು ಹೊಸ ಮಾಲಿಕೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ಮಾಲಿಕೆಯಲ್ಲಿ ಆಪತ್ಕಾಲದ ಪರಿಸ್ಥಿತಿಯ ದೃಷ್ಟಿಯಿಂದ ಪ್ರತ್ಯಕ್ಷವಾಗಿ ನಾವು ಏನೇನು ಸಿದ್ಧತೆಗಳನ್ನು ಮಾಡಬೇಕು, ಈ ವಿಷಯದಲ್ಲಿ ತಮಗೆಲ್ಲರಿಗೂ ಉಪಯುಕ್ತವಾದಂತಹ ಮಾಹಿತಿಯನ್ನು ತಲುಪಿಸುವುದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ, ಏನಂದರೆ ದಯಮಾಡಿ ತಾವು ಈ ಧರ್ಮ ಸಂವಾದವನ್ನು ನಿಯಮಿತವಾಗಿ ವೀಕ್ಷಣೆ ಮಾಡಬೇಕು ಮತ್ತು ಆಪತ್ಕಾಲದಲ್ಲಿ ಹೋರಾಡುವುದಕ್ಕೆ ಸಕ್ಷಮರಾಗಬೇಕು. ಇಂದಿನ ಧರ್ಮ ಸಂವಾದದಲ್ಲಿ ಆಪತ್ಕಾಲದಿಂದ ರಕ್ಷಿಸಿಕೊಳ್ಳುವುದು ಹೇಗೆ, ಈ ಮಾಲಿಕೆಯ ಮೊದಲನೇ ಭಾಗದಲ್ಲಿ ನಮಗೆ ಈ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡುವುದಕ್ಕೋಸ್ಕರ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಗುರುಪ್ರಸಾದ್ ಗೌಡಯವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರ.
ಮೊದಲಿಗೆ ಶ್ರೀ ಗುರುಪ್ರಸಾದ್ ಗೌಡ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀ ಗುರುಪ್ರಸಾದ್ ಗೌಡ ಇವರು ಮೂಲತಃ ಕೊಡಗು ಜಿಲ್ಲೆಯ ಮಡಿಕೇರಿಯವರು. ಇವರು BCom ಪದವೀಧರರಾಗಿದ್ದು ಕಳೆದ 17 ವರ್ಷಗಳಿಂದ ಹಿಂದೂ ಜನಜಾಗೃತಿ ಸಮಿತಿಯಲ್ಲಿ ಪೂರ್ಣವೇಳೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯದ ಹಿಂದೂ ಜನಜಾಗೃತಿ ಸಮಿತಿಯ ಸಮನ್ವಯಕರಾಗಿ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಗುರುಪ್ರಸಾದ್ ಅವರೇ, ಕೊರೋನಾದ ಮೊದಲ ಅಲೆಯನ್ನು ಜಗತ್ತು ಅನುಭವಿಸಿದೆ. ಲಕ್ಷಾಂತರ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆರ್ಥಿಕ ಪರಿಸ್ಥಿತಿ ಕುಸಿದು ಹೋಗಿದೆ. ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಈಗ ಎರಡನೇ ಅಲೆ ಆರಂಭ ಆಗಿದೆ. ಹಾಗಾಗಿ ಜನರ ಚಿಂತೆ ಇನ್ನಷ್ಟು ಹೆಚ್ಚಾಗಿದೆ. ಈ ಪರಿಸ್ಥಿತಿ ಯಾವಾಗ ಬದಲಾಗ್ಬೋದು ಅನ್ನುವಂತಹ ಪ್ರಶ್ನೆ ಎಲ್ಲರ ಮನಸ್ಸನ್ನು ಕಾಡ್ತಾ ಇದೆ. ಈ ವಿಷಯದಲ್ಲಿ ತಾವು ಏನನ್ನ ಹೇಳ್ತೀರಿ?
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ವಿದ್ಯಮಾನ ಪರಿಸ್ಥಿತಿಯಿಂದಾಗಿ ಜನರ ಸಂಯಮವು ಈಗ ಸಡಿಲಾಗ್ತಾ ಇದೆ. ಹಾಗಾಗಿ ಸ್ವಾಭಾವಿಕವಾಗಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಈ ಪರಿಸ್ಥಿತಿಯು ಯಾವಾಗ ಸಾಮಾನ್ಯ ಸ್ಥಿತಿಗೆ ಮರಳಲಿದೆ ಎಂಬ ಪ್ರಶ್ನೆ ಕಾಡ್ತದೆ. ಆದರೆ ನಾವು ಯಾವ ವಿಷಯವನ್ನು ಗಮನದಲ್ಲಿರಿಸಬೇಕು ಅಂತೇಳಿದ್ರೆ, ಆಪತ್ತು ಅಥವಾ ಯುದ್ಧ ಯಾವಾಗ ಪ್ರಾರಂಭ ಆಗುತ್ತದೆಯೋ ಆಗ ಅದು ಯಾವಾಗ ಮುಕ್ತಾಯವಾಗಲಿದೆ ಎಂದು ಯಾರೂ ಕೂಡ ಹೇಳಲಾರರು. ಹಾಗಾಗಿ ಯುದ್ಧದಲ್ಲಿ ಸ್ವಂತದ ಹಾಗೂ ರಾಷ್ಟ್ರದ ಸುರಕ್ಷೆಗಾಗಿ ಕೇವಲ ಸೇನೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ನಾಗರಿಕನೂ ಕೂಡ ಸೈನಿಕನ ಭೂಮಿಕೆಯನ್ನು ನಿಭಾಯಿಸಬೇಕಾಗ್ತದೆ, ಅಂದರೆ ಪಾತ್ರವನ್ನು ನಿಭಾಯಿಸಬೇಕಾಗ್ತದೆ. ಅದೇ ರೀತಿ ಈ ಆಪತ್ಕಾಲದಲ್ಲಿ ನಾವೆಲ್ಲರೂ ಒಬ್ಬ ಸೈನಿಕರಂತೆ ಆಪತ್ತುಗಳೊಂದಿಗೆ ಹೋರಾಡಲು ಸಕ್ಷಮರಾಗಬೇಕಾಗಿದೆ. ಕೆಲವು ಸಂತರ ಭವಿಷ್ಯವಾಣಿಗನುಸಾರ ವರ್ಷ 2023 ತನಕ ಅನೇಕ ಆಪತ್ತುಗಳಿಂದ ಪೃಥ್ವಿಯಲ್ಲಿ ಹಾಹಾಕಾರ ಏಳಲಿದೆ. ಹೇಗೆ ಕಾಲವು ಮುಂದೆ ಹೋಗುತ್ತದೆಯೋ ಹಾಗೆ ಅದು ಮತ್ತಷ್ಟು ಮಹಾಭೀಷಣ ಆಗ್ತಾ ಹೋಗ್ತದೆ. ಮತ್ತು ಆ ಸಮಯದಲ್ಲಿ ಕೊರೋನಾ ಮಹಾಮಾರಿಯು ಒಂದು ಚಿಕ್ಕ ತುಣುಕಾಗಿತ್ತು ಎಂದು ಅನಿಸಲಿದೆ. ಮಹಾಭಯಂಕರ ಆಪತ್ಕಾಲ ಬರಲಿದೆ ಎಂಬುದಂತೂ ಖಂಡಿತ. ಇದನ್ನ ಅನೇಕ ಭವಿಷ್ಯತ್ಕಾರರು ಮತ್ತು ತ್ರಿಕಾಲದರ್ಶಿ ಸಾಧು ಸಂತರು ಬಹಳ ಮೊದಲೇ ಹೇಳಿಟ್ಟಿದ್ದಾರೆ. ವಿಶ್ವಯುದ್ಧ, ಭೂಕಂಪ, ಭಯಂಕರ ನೆರೆ ಮುಂತಾದವುಗಳ ರೂಪದಲ್ಲಿ ಆಪತ್ಕಾಲವು ಬರಬಲ್ಲದು. ಆ ಸಂಕಟಗಳ ಹೆಜ್ಜೆಯ ಸಪ್ಪಳ ಸಹ ಈಗ ಸ್ಪಷ್ಟವಾಗಿ ಕೇಳಿಸತೊಡಗಿದೆ.
ತ್ರಿಕಾಲದರ್ಶಿಗಳಾದಂಥ ಸಂತರು, ದೃಷ್ಟಾರರು, ಮಹಾನುಭಾವರು ಮುಂಬರುವ ಕಾಲದ ವಿಷಯದಲ್ಲಿ ಏನು ಹೇಳ್ತಾರೆ ಅದನ್ನು ಈಗ ನಾವು ಗಂಭೀರತೆಯಿಂದ ತಿಳಿದುಕೊಳ್ಬೇಕಾಗಿದೆ. ನಮ್ಮ ಸೌಭಾಗ್ಯ ಅಂತ ಹೇಳಿದ್ರೆ ವರ್ತಮಾನ ಕಾಲ ಆಪತ್ತುಗಳದ್ದಾಗಿದ್ದರೂ ಕೂಡ 2023 ನಂತರ ನಮಗಾಗಿ ಅನುಕೂಲಕರ ಸಮಯ ಪ್ರಾರಂಭ ಆಗಲಿದೆ. ಇದನ್ನು ಕೂಡ ಸಾಧು ಸಂತರು ಹೇಳಿಟ್ಟಿದ್ದಾರೆ.
ಆಪತ್ಕಾಲದ ಭವಿಷ್ಯವಾಣಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥದ್ದು ನಾಸ್ಟ್ರಡಮಸ್. ಅವರ ಕೆಲವು ಭವಿಷ್ಯವಾಣಿಗಳನ್ನು ನಾವು ಪದೇ ಪದೇ ಸುದ್ದಿ ಮಾಧ್ಯಮದಲ್ಲಿ ಕಾಣ್ತಾ ಇರ್ತೇವೆ. ಅವರ ಅನೇಕ ಭವಿಷ್ಯವಾಣಿಗಳು ಸತ್ಯ ಆಗಿರೋದ್ರಿಂದ ಜನ ಅದನ್ನು ಗಂಭೀರವಾಗಿ ಪರಿಗಣಿಸ್ತಾರೆ. ಗುರುಪ್ರಸಾದ್ ಅವರೇ, ನಾಸ್ಟ್ರಡಮಸರು ಆಪತ್ಕಾಲದ ವಿಷಯದಲ್ಲಿ ಏನನ್ನ ಹೇಳಿದ್ದಾರೆ ಅದನ್ನು ವೀಕ್ಷಕರಿಗೆ ತಿಳಿಸ್ಬೋದಾ?
ನಾಸ್ಟ್ರಡಾಮಸ್ ಯಾರು ಎಂದು ಎಲ್ಲರಿಗೂ ಗೊತ್ತಿದೆ. ಎಲ್ಲರೂ ಅವರ ಹೆಸರನ್ನು ಕೂಡ ಕೇಳಿರ್ಬೋದು. ಸುಮಾರು 400 ವರ್ಷಗಳ ಮೊದಲು ಫ್ರಾನ್ಸ್ನಲ್ಲಿ ನಾಸ್ಟ್ರಡಾಮಸ್ ಎಂಬ ಪ್ರಸಿದ್ಧ ಭವಿಷ್ಯತ್ಕಾರರು ಇದ್ದರು. ಅವರು ಹೇಳಿದಂಥ ಅನೇಕ ಭವಿಷ್ಯವಾಣಿಗಳು ಸಂಪೂರ್ಣ ಸತ್ಯವಾಗಿದ್ದಾವೆ. ಅವರು ಮೊದಲನೆಯ ಮತ್ತು ಎರಡನೆಯ ಮಹಾಯುದ್ಧದ ಬಗ್ಗೆ ಅವರು ಏನೆಲ್ಲವನ್ನ ಹೇಳಿಟ್ಟಿದ್ದಾರೋ ಅದೆಲ್ಲವೂ ಕೂಡ ಸತ್ಯ ಆಗಿತ್ತು ಮತ್ತು ಹಾಗೆಯೇ ಆಗಿತ್ತು ಕೂಡ. ಅವರು ಮೂರನೇ ಮಹಾಯುದ್ಧದ ಬಗ್ಗೆಯೂ ಹೇಳಿದ್ದಾರೆ. ಅದರ ಬಗ್ಗೆ ಹೇಳುವಾಗ ಅವರು ಹೇಳ್ತಾರೆ, ಈ ಮೂರನೇ ಮಹಾಯುದ್ಧ ಎಷ್ಟು ಮಹಾಭಯಂಕರ ಆಗಿರಲಿದೆ ಎಂದರೆ ನಿಮಗೆ ಮೊದಲನೆಯ ಎರಡು ಮಹಾಯುದ್ಧಗಳು ಮಕ್ಕಳಾಟಿಕೆಯಂತೆ ಅನಿಸಬಹುದು ಅಂತೇಳಿ. ನಾಸ್ಟ್ರಡಾಮಸ್ ಇವರ ಈ ಭವಿಷ್ಯವಾಣಿಯಿಂದ ಮುಂಬರುವಂತಹ ಸಮಯವು ಎಷ್ಟು ಭೀಕರ ಆಗಲಿದೆ ಎಂಬುದರ ಕಲ್ಪನೆಯನ್ನ ನಾವು ಅವಶ್ಯವಾಗಿ ಮಾಡಬಹುದು. ಕೇವಲ ನಾಸ್ಟ್ರಡಾಮಸ್ ಮಾತ್ರ ಅಲ್ಲ, ಭಾರತದ ಅನೇಕ ಸಂತರು ಮತ್ತು ತಪಸ್ವಿಗಳು ಕೂಡ ಮುಂಬರುವ ಕಾಲದ ವಿಷಯದಲ್ಲಿ ಹೇಳಿದ್ದಾರೆ. ಈ ಸಂತರೆಲ್ಲ ಬೇರೆ ಬೇರೆ ಸ್ಥಳಗಳಲ್ಲಿದ್ದಾರೆ ಮತ್ತು ಈ ಸಂತರು ಪರಸ್ಪರರ ನಡುವೆ ಯಾವುದೇ ಸಂಪರ್ಕ ಮಾಡಿ ಸಮಾಜಕ್ಕೆ ಏನು ಹೇಳಬೇಕು ಎಂದು ಕೂಡ ನಿರ್ಧಾರವನ್ನು ಮಾಡಿರುವುದಿಲ್ಲ. ಆದರೆ ಬೇರೆ ಬೇರೆ ಸ್ಥಳಗಳಲ್ಲಿರುವಂಥ ಸಂತರ ಮೂಲಕ ಏನೆಲ್ಲವನ್ನ ಹೇಳಲಾಗಿದೆಯೋ ಅವೆಲ್ಲವೂ ಒಂದೇ ರೀತಿಯದ್ದಾಗಿದೆ. ಇದರಿಂದ ನಾವು ಯಾವ ಅಂಶವನ್ನು ತಿಳಿದುಕೊಳ್ಳಬೇಕು ಅಂತ ಹೇಳಿದರೆ, ವಿಶ್ವಮನ ಮತ್ತು ವಿಶ್ವ ಬುದ್ಧಿಯಿಂದ ಏಕರೂಪವಾಗಿರುವಂತಹ ಸಂತರು ನಮಗೆ ಮುಂಬರುವ ಕಾಲದ ಬಗ್ಗೆ ಏನು ಹೇಳಿದ್ದಾರೆಯೋ ಅದನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಜೀವರಕ್ಷಣೆಯ ಪ್ರಯತ್ನಗಳನ್ನು ನಾವು ಮಾಡಬೇಕಾಗಿದೆ. ಈಗ ಈ ಸಂತರೆಲ್ಲ ಏನು ಹೇಳಿದ್ದಾರೆ?
ಮಹಾರಾಷ್ಟ್ರದ ಬಹುದೊಡ್ಡ ಸಂತರಾಗಿರುವಂಥ ಪರಮಪೂಜ್ಯ ಗಗನಗಿರಿ ಮಹಾರಾಜರು ಮುಂಬರುವ ಕಾಲದ ಬಗ್ಗೆ ಈ ರೀತಿಯಲ್ಲಿ ಹೇಳ್ತಾರೆ. ಮುಂದೆ ಬರುವ ಕಾಲವು ಎಷ್ಟು ಕೆಟ್ಟದಾಗಿರ್ತದೆ ಅಂತ ಹೇಳಿದ್ರೆ, ನಾವು ಸಂತರು ಕೂಡ ಇದೆಲ್ಲವನ್ನ ನೋಡುವುದಕ್ಕಿಂತ ಮೊದಲೇ ನಮ್ಮ ಕಣ್ಣುಗಳು ಮುಚ್ಚಿ ಹೋದರೆ ಒಳ್ಳೆಯದಿತ್ತು ಎಂದು ಅವರಿಗೆ ಅನಿಸ್ತದೆ. ಇತರ ಅನೇಕ ಸಂತರು ಕೂಡ ಇದೇ ರೀತಿಯ ಮಾತುಗಳನ್ನು ಹೇಳಿದ್ದಾರೆ. ಸನಾತನ ಸಂಸ್ಥೆಯ ಸಂಸ್ಥಾಪಕರಾಗಿರುವಂಥ ಪರಾತ್ಪರ ಗುರು ಡಾಕ್ಟರ್ ಜಯಂತ್ ಬಾಲಾಜಿ ಅಟವಲೆಯವರು ಕೂಡ ಮುಂಬರುವ ಕಾಲದ ವಿಷಯದಲ್ಲಿ ಯಾವ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಅವರು ಮೂರನೇ ಮಹಾಯುದ್ಧವು ಅತ್ಯಂತ ಭೀಕರಾಗಿರಲಿದೆ, ಇದರಲ್ಲಿ ಭಾರತವು ಕೂಡ ಸಿಲುಕಲಿದೆ, ಪರಮಾಣು ಯುದ್ಧದಿಂದ ಅಪಾರ ನರಸಂಹಾರ ಆಗಲಿದೆ, ಊರಿಗೆ ಊರುಗಳೇ ನಾಶ ಆಗಿ ಹೋಗಲಿವೆ. ತೃತೀಯ ಮಹಾಯುದ್ಧದಿಂದ ಪೃಥ್ವಿಯಲ್ಲಿ ರಜತಮವು ಅಪಾರ ಪ್ರಮಾಣದಲ್ಲಿ ಹೆಚ್ಚಾಗಲಿಕ್ಕಿದೆ. ಹಾಗಾಗಿ ಈ ವಿಶ್ವಯುದ್ಧದ ನಂತರ ಸಂಪೂರ್ಣ ಪೃಥ್ವಿಯಲ್ಲಿ ಸಾತ್ವಿಕತೆಯನ್ನು ಹೆಚ್ಚು ಮಾಡೋದಕ್ಕಾಗಿ ಪೃಥ್ವಿಯನ್ನ ಶುದ್ಧಿಗೊಳಿಸಬೇಕಾಗಬಹುದು. ಇದಕ್ಕಾಗಿ ಅನೇಕ ಸಂತರ ಅವಶ್ಯಕತೆ ಇದೆ. ಇದಕ್ಕಾಗಿ ಈಗದಿಂದಲೇ ಸಾಧನೆಯನ್ನ ಹೆಚ್ಚು ಮಾಡಲು ಗಮನವನ್ನ ಕೇಂದ್ರೀಕರಿಸುವುದು ಅವಶ್ಯಕವಾಗಿದೆ ಅಂತೇಳಿ ಪರಾತ್ಪರ ಗುರು ಡಾಕ್ಟರ್ ಅಟವಲ್ಲಿಯವರು ಹೇಳ್ತಾರೆ. ನಾಸ್ಟ್ರಡಾಮಸ್ ಇರಲಿ ಅಥವಾ ಭಾರತದ ಸಂತರೇ ಇರಲಿ, ಅವರು ಮುಂಬರುವ ಕಾಲದ ವಿಷಯದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೊರೋನಾದಿಂದ ವರ್ತಮಾನ ಪರಿಸ್ಥಿತಿ 2020ರಲ್ಲಿ ಉದ್ಭವಿಸಿತ್ತು. ಆದರೆ ಮುಂಬರುವ ಕಾಲದ ವಿಷಯದಲ್ಲಿ ಸಂತರು ಬಹಳ ಮೊದಲೇ ಹೇಳಿದ್ದಾರೆ.
ಸಂತರು ಸಹ ಇಂತಹ ಪರಿಸ್ಥಿತಿಯನ್ನು ನೋಡುವುದಕ್ಕೆ ಮೊದಲು ನಮ್ಮ ಕಣ್ಣುಗಳು ಶಾಶ್ವತವಾಗಿ ಮುಚ್ಚಿ ಹೋದರೆ ಒಳ್ಳೆದಿತ್ತು ಅಂತ ಅನ್ನಿಸ್ತದೆ ಅಂತ ಹೇಳಿದ್ದಾರಂತಾದರೆ ಆ ಕಾಲದ ಭೀಕರತೆ ಎಷ್ಟಿರ್ಬೋದು ಅನ್ನೋದನ್ನು ಊಹಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹೀಗೆ ನಾಸ್ಟ್ರಡಮಸ್ ಹಾಗೆ ಇತರ ತ್ರಿಕಾಲದರ್ಶಿ ಸಂತರು ಆಪತ್ಕಾಲದ ಬಗ್ಗೆ ಹೇಳಿದ ಮಾಹಿತಿಯನ್ನು ಗುರುಪ್ರಸಾದ್ ಅವರೇ ಈಗ ನೀವು ನಮಗೆ ನೀಡಿದ್ದೀರಿ. ಇವುಗಳನ್ನು ಸಮರ್ಥಿಸುವಂತಹ ಯಾವುದಾದರೂ ಜ್ಯೋತಿಷ ಶಾಸ್ತ್ರೀಯ ಪ್ರಮಾಣಗಳು ಇವೆಯಾ? ಅದರ ಬಗ್ಗೆ ತಿಳಿಸ್ಬೋದಾ?
ಹೌದು, ನಾಡಿಪಟ್ಟಿಗಳಲ್ಲಿ ಮಹರ್ಷಿಗಳ ಮೂಲಕ ಭವಿಷ್ಯವನ್ನ ಬರೆದಿಡಲಾಗಿದೆ. ಶಿವಪಾರ್ವತಿಯ ನಡುವೆ ಅಖಿಲ ಮಾನವ ಜಾತಿಯ ವಿಷಯದಲ್ಲಿ ನಡೆದಂಥ ಸಂವಾದವನ್ನ ಸಪ್ತ ಋಷಿಗಳು ಅಂದರೆ ಮಹರ್ಷಿಗಳು ಕೇಳಿಸಿಕೊಂಡಿದ್ರು. ಅವರು ಈ ಸಂವಾದವನ್ನ ಮಾನವ ಜಾತಿಯ ಕಲ್ಯಾಣ ಮತ್ತು ಜೀವಗಳ ಶೀಘ್ರ ಆಧ್ಯಾತ್ಮಿಕ ಉನ್ನತಿಗಾಗಿ ಬರೆದಿಟ್ಟಿದ್ದಾರೆ. ಇದನ್ನ ನಾಡಿ ಭವಿಷ್ಯ ಹಾಗೂ ನಾಡಿ ಜ್ಯೋತಿಷ್ಯ ಎಂದು ಕರೆಯಲಾಗ್ತದೆ.
ನಾಡಿಪಟ್ಟಿಗಳಲ್ಲಿ ಸಾಂಕೇತಿಕ ಭಾಷೆಯಲ್ಲಿ ಬರೆದಿರುವ ಭವಿಷ್ಯ ವಾಚನಕ್ಕೆ ನಾಡಿ ವಾಚನ ಅಂತೇಳಿ ಕರೀತಾರೆ. ಇಂದು ಅನೇಕ ಜನರು ಈ ನಾಡಿಪಟ್ಟಿಗಳಲ್ಲಿ ಬರೆದಿರುವ ಭವಿಷ್ಯವನ್ನು ತಿಳಿದುಕೊಂಡು ಜೀವನದ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನಾಡಿಪಟ್ಟಿಗಳ ವಿವಿಧ ಪ್ರಕಾರಗಳು ಕೂಡ ಇವೆ. ಇದರಲ್ಲಿ ಸಪ್ತಋಷಿ ನಾಡಿಪಟ್ಟಿಯಲ್ಲಿ ಮುಂಬರುವ ಕಾಲದ ವಿಷಯದಲ್ಲಿ ಏನು ಬರೆಯಲಾಗಿದೆ ಅದನ್ನು ನಾವೀಗ ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡೋಣ. ಮುಂಬರುವ ಕಾಲವು ಘೋರ ಆಪತ್ಕಾಲ ಆಗಿರಲಿದೆ. ಭೂಮಿಯು ತನ್ನಿಂತಾನೇ ಒಡೆದು ಹೋಗಲಿದೆ. ಅಂದರೆ ಭೂಕಂಪಗಳು ಆಗಲಿವೆ. ಅನೇಕ ಸ್ಥಳಗಳಲ್ಲಿ ಇತರ ಪ್ರಾಕೃತಿಕ ಆಪತ್ತುಗಳು ಕೂಡ ಬರಲಿವೆ. ವಿಮಾನ ದುರ್ಘಟನೆಗಳು ಆಗಲಿವೆ. ಅನೇಕ ರೀತಿಯ ಹಾನಿ ಕೂಡ ಆಗಲಿರುವುದು. ಎಲ್ಲವೂ ಕೂಡ ನಾಶ ಆಗಲಿಕ್ಕಿದೆ. ಅನೇಕ ದೇಶಗಳಲ್ಲಿ ಇಂಥ ಪ್ರತಿಕೂಲ ಸ್ಥಿತಿಯು ಕೂಡ ಉದ್ಭವ ಆಗಲಿದೆ. ಈ ರೀತಿಯಲ್ಲಿ ನಾಡಿ ಜ್ಯೋತಿಷ್ಯದಲ್ಲಿ ಆಪತ್ಕಾಲದ ವಿಷಯದಲ್ಲಿ ಬರೆದು ಇಡಲಾಗಿದೆ. ಅದೇ ರೀತಿ ಅನೇಕ ಸ್ಥಾನಗಳಲ್ಲಿಯೂ ಸಂತರ ಮೂಲಕ ಭವಿಷ್ಯ ಕಥನವನ್ನು ಮಾಡಲಾಗಿದೆ. ಇಂತಹ ಒಂದು ಸ್ಥಾನ ಅಂತೇಳಿದ್ರೆ ಶ್ರೀಹಾಲ ಸಿದ್ಧನಾಥ. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಅಪ್ಪಾಜಿ ವಾಡಿ ಕುರ್ಲಿ ಎಂಬ ಒಂದು ಸ್ಥಳ ಇದೆ. ಇಲ್ಲಿ ಶ್ರೀ ಹಾಲಸಿದ್ಧನಾಥರ ಸಮಾಧಿ ಮಂದಿರ ಇದೆ. ಹಾಗೂ ಶ್ರೀ ದೇವ ಹಾಲಸಿದ್ಧನಾಥರು ಇದರ ಜಾಗೃತ ದೇವತೆಯಾಗಿದ್ದಾರೆ. ಇಲ್ಲಿ ವರ್ಷದಲ್ಲಿ ಒಂದು ಸಲ ಭವಿಷ್ಯ ಕಥನ ಕಾರ್ಯಕ್ರಮ ಆಗ್ತದೆ. ಈ ಭವಿಷ್ಯ ಕಥನವನ್ನ ಒಂದು ವಿಶಿಷ್ಟ ಶೈಲಿಯಲ್ಲಿ ಹಾಗೂ ಲಯದಲ್ಲಿ ಹೇಳಲಾಗ್ತದೆ. ಈ ಭವಿಷ್ಯ ಕಥನ ಮೂಲಕ ಶ್ರೀ ದೇವ ಹಾಲಸಿದ್ಧನಾಥರು ಆಪತ್ಕಾಲದ ವಿಷಯದಲ್ಲಿ ಏನು ಹೇಳಿದ್ದಾರೆ ಅದನ್ನು ಕೂಡ ನಾವು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸುನಾಮಿ ಹಾಗೂ ಸುಂಟರ ಗಾಳಿ ಬರಲಿದೆ, ಭೂಕಂಪಗಳು ಆಗಲಿವೆ, ವಿಶ್ವದಲ್ಲಿ ಬೆಂಕಿ ಹೊತ್ತಿ ಉರಿಯಲಿದೆ, ಭಾರತದ ಮೇಲೆಯೂ ಸಂಕಟಗಳು ಬರಲಿವೆ, ಭಯೋತ್ಪಾದಕರಿಂದ ಆಕ್ರಮಣಗಳು ಆಗಲಿವೆ, ನರಸಂಹಾರ ಆಗಲಿದೆ, ಹಾಡು ಹಗಲೇ ದರೋಡೆಗಳು ಆಗಲಿವೆ, ಲೂಟಿಗಳು ಆಗಲಿವೆ. ಕೃಷ್ಣಾ ನದಿಯ ತೀರದಲ್ಲಿ ಸುಮಾರು 9 ಲಕ್ಷ ಬಳೆಗಳು ಒಡೆದು ಹೋಗಲಿವೆ. ಅಂದರೆ ಮಹಾರಾಷ್ಟ್ರ ರಾಜ್ಯದ ಕೃಷ್ಣಾ ನದಿಯ ತೀರದಲ್ಲಿ ಮೃತ್ಯು ತಾಂಡವ ಆಡಲಿದೆ, ರಕ್ತದ ನದಿಗಳು ಹರಿಯಲಿವೆ, ನದಿಗಳು ಒಣಗಿ ಹೋಗಲಿವೆ, ನೀರಿನ ಕಪ್ಪುಗಳು ಅಂದರೆ ಗ್ಲಾಸ್ಗಳು ಮಾರಾಟ ಆಗಲಿವೆ, ಅಂದರೆ ನೀರು ದುಬಾರಿ ಆಗಲಿದೆ, ಹಣದುಬ್ಬರ ಹೆಚ್ಚಾಗಲಿಕ್ಕಿದೆ, ರೋಗಗಳು ಹೆಚ್ಚಾಗಲಿವೆ, ಔಷಧಿಗಳು ಸಿಗಲಾರವು, ಡಾಕ್ಟರ್ಗಳ ಎಲ್ಲ ಉಪಚಾರಗಳು ವ್ಯರ್ಥ ಆಗಿ ಹೋಗುವು. ಕಪ್ಪು ಹಲಗೆಯನ್ನ ಹೊಟ್ಟೆಗೆ ಹಿಡಿದುಕೊಳ್ಳಬೇಕು, ಅಂದರೆ ಜೀವಿಸಲು ಕೃಷಿ ಮಾಡಬೇಕಾಗಬಹುದು. ಜುಲೈ 2012ರಲ್ಲಿ ಹಾಗೂ ಜನವರಿ 2019ರಲ್ಲಿ ಅವರು ಈ ಭವಿಷ್ಯ ಕಥನವನ್ನ ಮಾಡಿದರು.
ಕೊರೋನಾ ಕಾಲದಲ್ಲಿ ನಾವು ಇದನ್ನು ಸ್ವಲ್ಪ ಮಟ್ಟಿಗೆ ಅನುಭವವನ್ನು ಮಾಡ್ತಾ ಇದ್ದೇವೆ. ಇದೆಲ್ಲವನ್ನ ಹೇಳುವುದರ ತಾತ್ಪರ್ಯ ಇಷ್ಟೇ ಇದೆ, ತಾವೆಲ್ಲರೂ ಮುಂಬರುವ ಆಪತ್ಕಾಲವನ್ನು ಇನ್ನಷ್ಟು ಗಂಭೀರವಾಗಿ ನೋಡಬೇಕು.
ಭವಿಷ್ಯಕಾರರಿರ್ಬೋದು, ಸಂತರಿರ್ಬೋದು, ಜ್ಯೋತಿಷಿಗಳಿರ್ಬೋದು, ಇವರೆಲ್ಲರೂ ಸಹ ಆಪತ್ಕಾಲದ ಸಂಭವನೀಯತೆಯನ್ನು ವ್ಯಕ್ತಪಡಿಸ್ತಾರೆ. ಆದರೆ ಅನೇಕ ಜನ ಇದರ ಬಗ್ಗೆ ದುರ್ಲಕ್ಷ್ಯವನ್ನು ಮಾಡ್ತಾರೆ. ಈ ವಿಷಯದಲ್ಲಿ ಗುರುಪ್ರಸಾದ್ ಅವರೇ, ನಿಮ್ಮ ಅಭಿಪ್ರಾಯ ಏನು?
ದ್ವಿತೀಯ ವಿಶ್ವಯುದ್ಧದ ಕಾಲದಲ್ಲಿ ಒಬ್ಬ ಫಕೀರನು ಮುಂಬಯಿಯ ಬಂದರಿನ ಬಳಿ ಬಂದು ಅಲ್ಲಲ್ಲಿ ಸುತ್ತಾಡುತ್ತಾ, ಅರೆ ಜಾನ್ ಬಚಾನಿ ಹೇತು ಬಾಗ್ ಜಾವೋ ಎಂದು ಜೋರು ಜೋರಾಗಿ ಕಿರುಚುತ್ತಾ ಅಲ್ದಾಡುತ್ತಿದ್ದನು. ಅವನನ್ನ ಹುಚ್ಚನೆಂದು ತಿಳಿದು ಯಾರೂ ಅವನ ಮಾತಿನತ್ತ ಗಮನವನ್ನ ಹರಿಸಲಿಲ್ಲ. 2 ದಿನಗಳ ನಂತರ ಮುಂಬೈ ಬಂದರಿನಲ್ಲಿ ಭೀಕರ ಸ್ಫೋಟ ಆಯಿತು ಮತ್ತು ನೂರಾರು ಜನರು ಸಾವನ್ನಪ್ಪಿದರು. ಭವಿಷ್ಯದ ಆಪತ್ಕಾಲವು ಕೂಡ ಇದೇ ರೀತಿಯ ಮೃತ್ಯುವಿನ ದ್ವಾರವಾಗಿರುವುದರಿಂದ ನಮಗೆ ಜೀವನದ ರಕ್ಷಣೆಗಾಗಿ ಈ ಎಲ್ಲ ಮಾತುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಇಂದು ನಮ್ಮಲ್ಲಿ ಅಲ್ಲಲ್ಲಿ ಈ ರೀತಿಯ ಭವಿಷ್ಯವನ್ನ ಅರಿಯಬಲ್ಲ ಜನರು ಕೂಡ ಇದ್ದಾರೆ, ವಿದೇಶಗಳಲ್ಲಿ ಇಲ್ಲ. ನಾವು ಇದರ ಲಾಭವನ್ನು ಪಡೆದುಕೊಳ್ಳಬೇಕಾಗಿದೆ. ಆಧುನಿಕ ಸೆಕ್ಯುಲರ್ ಶಿಕ್ಷಣ ವ್ಯವಸ್ಥೆಯಲ್ಲಿ ಧರ್ಮದ ಬಗ್ಗೆ ಏನೂ ಕೂಡ ಕಲಿಸಲಿಲ್ಲ. ಇದರಿಂದ ಸಂತರ ಬಗ್ಗೆ ಅಥವಾ ಪ್ರಾಚೀನ ಶಾಸ್ತ್ರದ ವೈಜ್ಞಾನಿಕತೆಯ ಬಗ್ಗೆ ಹೆಚ್ಚಿನ ಜನರಿಗೆ ಏನೂ ಕೂಡ ಗೊತ್ತಿಲ್ಲ. ಅನೇಕ ಜನರು ಇದನ್ನೆಲ್ಲ ಅಪಹಾಸ್ಯ ಕೂಡ ಮಾಡ್ತಾರೆ. ಆದರೆ ಈ ಭೀಕರ ಕಾಲವು ಮುಂದುವರಿದ ಹಾಗೆ ಜನರು ಪುನಃ ಸಂತರ ಅಥವಾ ಪ್ರಾಚೀನ ಶಾಸ್ತ್ರದ ಆಧಾರವನ್ನು ಪಡೆಯುವುದು ಕಂಡುಬರಲಿದೆ. ಈಗ ಕೊರೋನಾದ ಕಾಲದಲ್ಲಿಯೂ ಆಯುರ್ವೇದಕ್ಕೆ ಹೆಚ್ಚುತ್ತಿರುವಂತಹ ಮಹತ್ವ ಈ ಮಾತನ್ನ ಎತ್ತಿ ಹಿಡಿಯುತ್ತದೆ.
ಕಾಲದ ಪರದೆಯನ್ನು ದಾಟಿ ಭವಿಷ್ಯವನ್ನು ಹೇಳುವಂತಹ ಅನೇಕ ದೃಷ್ಟಾರರು, ಸಂತರು ಭಾರತದಲ್ಲಿರುವುದು ನಮ್ಮೆಲ್ಲರ ಸೌಭಾಗ್ಯ. ಆದರೆ ಸಂತರ ಲಾಭವನ್ನು ಪಡೆಯದೇ ಇರುವುದು ನಮ್ಮೆಲ್ಲರ ದೌರ್ಭಾಗ್ಯ. ಶಿಕ್ಷಣ ವ್ಯವಸ್ಥೆಯಲ್ಲಿಯೂ ಸಹ ಧರ್ಮದ ಬಗ್ಗೆ ಇಂದು ಕಲಿಸದೇ ಇರುವುದರಿಂದ ಸಂತರ ಮಹತ್ವ, ನಮ್ಮ ಪ್ರಾಚೀನ ಶ್ರೇಷ್ಠ ಶಾಸ್ತ್ರಗಳ ಮಹತ್ವ ನಮಗೆ ತಿಳಿದಿಲ್ಲ. ಹಾಗಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಧರ್ಮವನ್ನು ಕಲಿಸಬೇಕಾದಂತಹ ಅನಿವಾರ್ಯತೆ ಗಮನಕ್ಕೆ ಬರ್ತದೆ.
ಗುರುಪ್ರಸಾದ್ ಅವರೇ, ವರ್ತಮಾನ ಪರಿಸ್ಥಿತಿಯಲ್ಲಿಯೂ ಆಪತ್ಕಾಲದ ಭೀಕರ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬರ್ತದೆ. ನಾವು ಯಾವ ವೇಗದಲ್ಲಿ ಸಂಕಟ ಕಾಲದ ಕಡೆಗೆ ಹೋಗ್ತಾ ಇದ್ದೇವೆ, ಅದರ ತೀವ್ರತೆ ಎಷ್ಟಿದೆ, ಅದರ ಬಗ್ಗೆ ತಾವು ತಿಳಿಸಬಹುದಾ?
ಕಳೆದ ಕೆಲವು ವರ್ಷಗಳಿಂದ ಸಂಪೂರ್ಣ ವಿಶ್ವದಲ್ಲಿ ಪ್ರಾಕೃತಿಕ ಆಪತ್ತುಗಳು ಬರ್ತಾ ಇವೆ. ಕಳೆದ ಕೆಲವು ವರ್ಷಗಳ ಉದಾಹರಣೆಗಳನ್ನು ನಾವೀಗ ನೋಡೋಣ. 2013ರಲ್ಲಿ ಕೇದಾರ್ನಾಥದಲ್ಲಿ ಜಲಪ್ರಳಯ ಆಯಿತು. ಅದರಲ್ಲಿ 60 ಊರುಗಳು ಕೊಚ್ಚಿ ಹೋದವು ಮತ್ತು 1,000ಕ್ಕಿಂತಲೂ ಹೆಚ್ಚು ಜನರು ಸಾವನ್ನು ಕೂಡ ಅಪ್ಪಿದರು. 2018ರಲ್ಲಿ ಕೇರಳದಲ್ಲಿ ಭಯಂಕರ ನೆರೆ ಕೂಡ ಬಂದಿತ್ತು. ಅದರಲ್ಲಿ 3 ಲಕ್ಷ ಜನರು ನಿರಾಶ್ರಿತರಾದರು ಹಾಗೂ 375ಕ್ಕಿಂತಲೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಬೇಕಾಯಿತು. 2018 ಡಿಸೆಂಬರ್ನಲ್ಲಿ ಇಂಡೋನೇಷ್ಯಾದಲ್ಲಿ ಸಮುದ್ರದಲ್ಲಿ ಜ್ವಾಲಾಮುಖಿ ಸ್ಫೋಟವಾಗಿ ಸಮುದ್ರದಲ್ಲಿ ಸುನಾಮಿ ಬಂದಿತ್ತು ಹಾಗೂ ಅದರಲ್ಲಿ 300ಕ್ಕಿಂತಲೂ ಹೆಚ್ಚು ಜನರ ಮೃತ್ಯು ಕೂಡ ಆಗಿತ್ತು. ಕಾಲಿಫೋರ್ನಿಯಾದಲ್ಲಿ ಅಲ್ಲಿಯ ಕಾಡಿನಲ್ಲಿ ಕಳೆದ ಕೆಲವು ವರ್ಷಗಳಲ್ಲಿ 2 ಬಾರಿ ಭಯಂಕರ ಬೆಂಕಿಯಿಂದ ಸಾವಿರಾರು ಎಕರೆ ಭೂಮಿಯನ್ನು ವ್ಯಾಪಿಸಿದಂಥ ಪ್ರಾಕೃತಿಕ ಸಂಪತ್ತು ನಾಶ ಆಗಿ ಹೋಯಿತು. ಪ್ರಾಕೃತಿಕ ಆಪತ್ತುಗಳ ಜೊತೆಗೆ ತೃತೀಯ ವಿಶ್ವಯುದ್ಧದ ಸಂಭಾವ್ಯ ಕಾರಣವಾಗಿರುವಂಥ ಕೆಲವು ಅಂತಾರಾಷ್ಟ್ರೀಯ ಘಟನೆಗಳತ್ತವೂ ನಾವು ನಿಮ್ಮ ಗಮನವನ್ನು ಕೇಂದ್ರೀಕರಿಸಲು ಪ್ರಯತ್ನವನ್ನು ಮಾಡ್ತೇವೆ. ಪಾಕಿಸ್ತಾನವು ಭಾರತದ ಮೇಲೆ ನಿರಂತರವಾಗಿ ನಡೆಸುತ್ತಿರುವಂತಹ ಆಕ್ರಮಣಗಳು, ಭಯೋತ್ಪಾದಕರ ಮೂಲಕ ಭಾರತದ ವಿರುದ್ಧ ಮುಚ್ಚುಮರೆಯ ಯುದ್ಧ, ಚೀನಾದಿಂದ ಪದೇ ಪದೇ ಭಾರತೀಯ ಸೀಮೆಯೊಳಗೆ ಅತಿಕ್ರಮಣ, ಉತ್ತರ ಕೊರಿಯಾದ ಪರಮಾಣು ಶಸ್ತ್ರಗಳನ್ನು ನಾಶಗೊಳಿಸುವ ವಿಷಯದಲ್ಲಿ ಉತ್ತರ ಕೊರಿಯಾ ಮತ್ತು ಅಮೆರಿಕದ ನಡುವಿನ ಸಂಘರ್ಷ, ಮಹಾ ಅಧಿಕಾರ ಸಿಗಬೇಕೆಂಬ ಚೀನಾದ ಮಹತ್ವಾಕಾಂಕ್ಷೆಯಿಂದ ಉದ್ಭವಿಸಿರುವಂತಹ ಚೀನಾ ಅಮೆರಿಕ ಸಂಘರ್ಷ, ಅಮೆರಿಕ ಮತ್ತು ರಷ್ಯಾದ ನಡುವೆ ಪುನಃ ಆರಂಭವಾಗಿರುವಂತಹ ಶೀತಲ ಯುದ್ಧ, ಕೊರೋನಾ ರೂಪಿ ವಿಷಾಣುವಿನ ಸಂಕಟವು ಚೀನಾದಿಂದಲೇ ಉತ್ಪನ್ನ ಆಗಿದೆ ಎಂದು ಹೇಳುತ್ತಾ ಅಮೆರಿಕ ಸಹಿತ ಕೆಲವು ಯುರೋಪಿಯನ್ ದೇಶಗಳ ಮೂಲಕ ಚೀನಾದ ವಿರುದ್ಧ ಆರಂಭ ಮಾಡಲಾಗಿರುವಂತಹ ವಿರೋಧ ಪ್ರದರ್ಶನಗಳ ಬಗ್ಗೆ ವಿಚಾರವನ್ನು ನಾವು ಮಾಡಿದಾಗ ಭಾರತ ಸಹಿತ ಅನೇಕ ದೇಶಗಳು ಯಾವುದೇ ಕ್ಷಣ ತೃತೀಯ ವಿಶ್ವಯುದ್ಧದ ಹಿಡಿತದಲ್ಲಿ ಸಿಲುಕುವ ಸಾಧ್ಯತೆ ಇದೆ. ಭವಿಷ್ಯ ಜ್ಯೋತಿಷ್ಯವನ್ನ ನಂಬದಿದ್ದರೂ ಬುದ್ಧಿಯಿಂದ ಗಮನಕ್ಕೆ ಬರುವಂತಹ ಇಂಥ ಪರಿಸ್ಥಿತಿಗಳನ್ನು ನೋಡುತ್ತಾ ನಾವು ಸಂಕಟ ಕಾಲದ ತಯಾರಿಗಳನ್ನು ಈಗದಿಂದಲೇ ಮಾಡೋದು ಅತಿ ಅವಶ್ಯಕ ಆಗಿದೆ.
ವೀಕ್ಷಕರೇ, ಇಂದಿನ ಧರ್ಮ ಸಂವಾದದಲ್ಲಿ ನಾವು ವರ್ತಮಾನ ಮತ್ತು ಭವಿಷ್ಯದಲ್ಲಿ ತೀವ್ರವಾಗಲಿರುವ ಆಪತ್ಕಾಲದ ವಿಷಯದಲ್ಲಿ ಸಂತರು ಏನನ್ನ ಹೇಳಿದ್ದಾರೆ, ವರ್ತಮಾನ ಪರಿಸ್ಥಿತಿಗಳು ಸಹ ಯಾವ ರೀತಿಯಲ್ಲಿ ಆಪತ್ಕಾಲದ ಕಡೆ ಸಾಗ್ತಾ ಇವೆ ಅನ್ನೋದರ ಬಗ್ಗೆ ತಿಳ್ಕೊಂಡಿದ್ದೇವೆ. ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ನಮಗೆ ಈ ಎಲ್ಲ ಮಾಹಿತಿಯನ್ನು ನೀಡಿದಂತಹ ಶ್ರೀ ಗುರುಪ್ರಸಾದ್ ಗೌಡ ಇವರಿಗೆ ನಾವು ಆಭಾರಿಯಾಗಿದ್ದೇವೆ.
ಧನ್ಯವಾದಗಳು.
ಮುಂದಿನ ಧರ್ಮ ಸಂವಾದದಲ್ಲಿ ಆಪತ್ಕಾಲದಲ್ಲಿ ಯಾವ ರೀತಿಯ ಆಪತ್ತುಗಳು ಬರಲಿಕ್ಕಿದೆ ಎನ್ನುವುದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನಾವು ನಿಮ್ಮಿಂದ ಪಡ್ಕೊಳ್ಳಿಕ್ಕಿದ್ದೇವೆ. ಇಲ್ಲಿಗೆ ಇಂದಿನ ಧರ್ಮ ಸಂವಾದಕ್ಕೆ ವಿರಾಮವನ್ನು ನೀಡೋಣ. ಇಂದಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ವೀಕ್ಷಕರೇ, ನಿಮ್ಮದೇನಾದರೂ ಸಲಹೆಗಳಿದ್ದಲ್ಲಿ, ಸೂಚನೆಗಳಿದ್ದಲ್ಲಿ ಅಥವಾ ಸಂದೇಹಗಳಿದ್ದಲ್ಲಿ ಅದನ್ನು ಖಂಡಿತವಾಗಿಯೂ ಸ್ಕ್ರೀನ್ನ ಮೇಲೆ ಕಾಣಿಸ್ತಾ ಇರುವಂತಹ ಮೊಬೈಲ್ ನಂಬರ್ಗೆ ಕಳಿಸ್ಕೊಡ್ಬೋದು. ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ಅವರ ಚರಣಗಳಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸೋಣ. ಮುಂದಿನ ಧರ್ಮ ಸಂವಾದದಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು. ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ.